ಅವನು ಏನು ಅಂತ ನಿಮಗರ್ಥ ಆಗಲ್ಲ. ಅವನು ಬಂದ್ರೆ, ಅವನು ಹೊಡೆದ್ರೆ
ಫೀಲ್ಡ್ಗಿಳಿದ್ಮೇಲೆ ಯುದ್ಧ ಮಾಡಲೇಬೇಕು. ಸತ್ರೆ ವೀರ ಮರಣ, ಗೆದ್ರೆ ಸಿಂಹಾಸನ. ಯುದ್ಧ ಶುರು ಮಾಡೋಣ.
ಉದಯಿಸುವ ಸೂರ್ಯ ಚಂದ್ರಾದಿ ದಿಕ್ಕನ್ನೇ ಬದಲಿಸಬಲ್ಲ ಈ ಜಗದಂಕ ಮಲ್ಲ ಸೂರ್ಯ. ನಾನೂಡುವ ತಂತ್ರಕ್ಕೆ ಮಣಿದು ಸೆರಗು ಹಾಸಿ ಮಲಗಿರುವರು ಯೌವನ ತುಂಬಿದ ಕನ್ಯರು. ಜ್ಯೋತಿ, ರಸಪೂರಿತವಾದ ಆ ಜ್ಯೋತಿಯನ್ನ ಪಡೆಯಬೇಕೆಂತು ಹೊಂಚು ಹಾಕಿದ್ರೆ ಸಿಂಹದ ಕೈಯಿಂದ ತಪ್ಪಿಸಿಕೊಂಡ ಜಿಂಕೆಯಾಗೆ ನನ್ನ ಕಣ್ಣಿಗೆ ಮಣ್ಣೆರಚಿ ತಪ್ಪಿಸ್ಕೊತಾ ಇದ್ದಾಳೆ.
ಬಟ್ ಕೈಗೆ ಸಿಗದ ತೋಳದ ಹಾಗೆ ತಪ್ಪಿಸಿಕೊಂಡು ಈ ಜಯಸೂರ್ಯನಿಗೆ ಮಣ್ಣು ಮುಕ್ಕಿಸ್ತಾ ಇದ್ದಾಳೆ. ಗರಿ ಬಿಚ್ಚಿ ನವಿಲಿನಂತೆ ನರ್ ಮೈಸು ಮನ ಸೂರೆಗೊಂಡಿರುವ ಅವಳ ಬೆತ್ತಲೆ ಮೈ ಮಾಟವನ್ನು ಮನಸಾರ ಅನುಭವಿಸಬೇಕೆಂದು ಆಸೆ ಪಟ್ಟೆ. ಅಂಗೈನ ಅಪ್ಸರೆ ಆಗಿರುವ ಜ್ಯೋತಿ ನನ್ನ ತೋಳ ಬಂಧನದಿಂದ ಬಂಧಿಸಿ ಸುಖ ಸ್ವರ್ಗದಲ್ಲಿ ನಲಿದಾಡಬೇಕು ಅಂದ್ಕೊಂಡೆ. ತ್ರೇತಾಯುಗದ ರಾವಣೇಶ್ವರನು ಸೀತೆಯನ್ನು ಅಪಹರಿಸಿಕೊಂಡು ಹೋದ ಹಾಗೆ ಆ ಜ್ಯೋತಿಯನ್ನು ಅಪಹರಿಸಿಕೊಂಡು ಹೋಗಿ ನಾನು ಅಂದುಕೊಂಡ ಹಾಗೆ ಆ ಹಣ್ಣಿನ ರುಚಿಯನ್ನು ನೋಡಿಲ್ಲ ಅಂತಂದ್ರೆ ಹ್ಮ್ ನಾನು ಸೂರ್ಯನೇ ಅಲ್ಲ. ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮರನ್ನೇ ಮರೆಮಾಚುವಂತಿರುವ ಅವಳ ಸೌಂದರ್ಯ ನನ್ನನ್ನ ದಿಕ್ಕುಗೆಡಿಸ್ತಾ ಇದೆ. ಏ ಸಾಧು,
ದಣಿಯವ್ರೇ,
ಎಲ್ಲ ಹೋಗಿದೆ?
ದಣಿಯವ್ರೇ,
ಏಯ್, ಯಾರ್ಲಾ ಅದು?
ಇವ್ರ ಹೆಸರು
ಆ ಅವ್ರ ಹೆಸರು?
ಸತ್ಯರಾಜ್ ಅಂತ, ದೊಡ್ಡ ಬಿಸ್ನೆಸ್ ಮ್ಯಾನ್.
ಆ ಆ
ನಿಮ್ಮ ನೋಡ್ಬೇಕು ಅಂದ್ರು ನಿಮ್ಮ ಹತ್ರ ಕರ್ಕ ಬಂದೆ ನೋಡಿ.
ಆ
ಜಯಸೂರ್ಯ ಅವರೇ, ಇವ್ರ ಹೆಸರು ಸತ್ ಜಯಸೂರ್ಯ ಅಂತ ನಮ್ ದಣಿಗಳು ಪ್ರಖ್ಯಾತ ಗ್ರಾಮ ಪಂಚಾಯತಿ ಅಧ್ಯಕ್ಷರು.
ಹೇಳಿ ಸೋದವ್ರೆ. ನಮಸ್ಕಾರ ಜಯಸೂರ್ಯ ಅವ್ರಿಗೆ.
ನಮಸ್ತೆ.
By the by, my name is Satyaraj, the great granite business man, one and only Satyaraj. ಇನ್ ನಿಮ್ಮೂರಿನ ವಾತಾವರಣ ನೋಡ್ತಾ ಇದ್ರೆ ಆ ಬೆಟ್ಟ, ಆ ಗುಡ್ಡ, ವಿಪರೀತವಾದ ಸಂಪತ್ತು ನಿಮ್ಮೂರಿನಲ್ಲಿ ತುಂಬಿ ತುಳುಕಾಡ್ತಾ ಇದೆ. ಜಯಸೂರ್ಯ ಅವರೇ, ನಿಮ್ಮೂರಿನಲ್ಲಿ ಒಂದು ಗ್ರಾನೈಟ್ ಫ್ಯಾಕ್ಟರಿ ಓಪನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಹಾ,
ಅದಕ್ಕೆ
ಅದಕ್ಕೆ
ಐವತ್ತು ಎಕರೆ ಲ್ಯಾಂಡ್ ಬೇಕಾಗತ್ತೆ.
ಐವತ್ತು ಎಕರೆ ಲ್ಯಾಂಡ್.
ಅದಕ್ಕೆ ನಿಮ್ಮಿಂದ ಏನಾದ್ರೂ ಉಪಯೋಗ ಆಗ್ಬೋದು ಅಂತ ನಿಮ್ ಸಹಾಯ ಕೇಳ್ಕೊಂಡು ಬಂದಿದ್ದೀನಿ.
ಸತ್ಯರಾಜ್, ನನ್ನ ನಂಬಿ ಬಂದವರಿಗೆ ಸಹಾಯ ಮಾಡುವುದೇ ಈ ಜಯ ಸೂರ್ಯನ ಹುಟ್ಟುಗುಣ. ಸತ್ಯರಾಜ್, ನಿಮ್ಗೆ ನಮ್ಮೂರಲ್ಲಿ ಐವತ್ತಲ್ಲ ನೂರು ಎಕರೆ ಬೇಕಾದ್ರೂ ಜಮೀನ್ ಕೊಡಿಸ್ತೀನಿ. ಬಟ್ ನೀವು ನಿನ್ನ ಬಿಸ್ನೆಸ್ ನಲ್ಲಿ ನಮ್ಮನ್ನ ಪಾರ್ಟ್ನರ್ ಆಗಿ ಮಾಡ್ಕೊಂಡ್ರೆ ಮಾತ್ರ. Yes, of course.
ಆಗ್ಬೋದು ಮಿಸ್ಟರ್ ಜಯಸೂರ್ಯ ಅವರೇ, ನಾನು ಹೇಗೂ ನಿಮ್ ಪ್ರೀತಿಗೆ ಸೋತಿದ್ದೀನಿ ಅಂದ್ಮೇಲೆ ನಿಮ್ಮನ್ನ ನನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡ್ಕೊಳ್ಳೋದಿಕ್ಕೆ ನನ್ಗೆ ಒಪ್ಪಿಗೆ ಇದೆ. ಹೇಗೂ ನೀವು ಈ ಊರಿನ ಗಣ್ಯ ವ್ಯಕ್ತಿಗಳು, ಮೇಲಾಗಿ ಚಿಕ್ಕ ವಯಸ್ಸಲ್ಲಿ ಎಲೆಕ್ಷನ್ ನಿಂತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿದ್ದೀರಾ. Don't worry Jayasurya ಅವ್ರ್ಯ, ನೆಕ್ಸ್ಟ್ ಬರೋ Maddur taluk M L A ಕ್ಷೇತ್ರದಲ್ಲಿ ನಿಮ್ಮನ್ನ ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಲ್ಸಿ ನಿಮ್ಮನ್ ಗೆಲ್ಸ್ಕೊ ಬರೋ ಜವಾಬ್ದಾರಿ ಈ ಸತ್ಯರಾಜ್. ಏನಂತೀರಾ?
ಹಾಗೆ ಆಗ್ಲಿ ಸತ್ಯರಾಜ್.
ಏನಪ್ಪಾ ಕಣ್ಣು ಮಣ್ಣು ಸೇರ್ಕೊಂಡು ನಮ್ ದೇಶವ ಲೂಟಿ ಮಾಡುವಂಗೈತಲ್ಲಪ್ಪ.
ಏಯ್,
ಯಾರ್ಗೇನಾದ್ರೂ ಏನು ನನ್ಗ್ ಬರೋ ಆದಾಯ ನನ್ಗ್ ಬಂದ್ರೆ ಸಾಕು. ದಣಿಯವ್ರೆ, ಈ ಬಡಪಾಯಿ ಒಂದ್ ಸ್ವಲ್ಪ ನೋಡ್ತೀರಾ?
ಏನ್ ಸಾಧು ಅವ್ರೆ, ನಿಮ್ಮನ್ ಕೈ ಬಿಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದೀರಾ? ಅಲ್ಲ ಸಾಧು, ಈ ನಿಮ್ಮ ಅಧ್ಯಕ್ಷರು ನೆಕ್ಸ್ಟ್ ಎಂ ಎಲ್ ಎ ಆದ್ರೆ ಈ ತೊರೆಚಾಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವೇ ತಾನೇ?
ದಣಿಯವ್ರೆ, ನಿಮ್ದು ದೊಡ್ಡ ಗುಣ ನೋಡಿ, ದೊಡ್ಡ ಗುಣ. ನಿಮ್ಮಂತವ್ರು ನಮ್ಮೂರಲ್ಲಿ ಇರುದ್ಗೆ ನಮ್ಮೂರ್ಗೂ ಒಳ್ಳೇದಿದೆ, ದೇಶಕ್ಕೂ ಒಳ್ಳೇದಾಗುತ್ತೆ.
ನೋಡಿ ಸತ್ಯರಾಜ್, ನೀವು ನಮ್ಮೂರಂತ ಆದ್ಮೇಲೆ ಇವತ್ತು ಅಲ್ಲಿ ನಮ್ಮ ಹೊಳೆ ಹತ್ರ ನಮ್ಮ ತೋಟದ ಮನೆ ಇದೆ, ಅಲ್ಲೋಗಿ ತಿಂದು ಕುಡಿದು ಮಜಾ ಮಾಡೋಣ.
ವಾವ್, ಒಳ್ಳೆ ಆಫರ್ನ ಕೊಡ್ತಾ ಇದ್ದೀರಾ ಜಯಸೂರ್ಯ ಅವರೇ. ಅಂದಾಗೆ ಪಾರ್ಟಿ ಏನು ಅರೇಂಜ್ ಮಾಡ್ತಿದ್ದೀರಾ?
ಎಸ್.
ಪಾರ್ಟಿ ಜೊತೆಗೆ ಖಡಕ್ ಆಗಿರೋ ಒಂದು ನಾಟಿ ಕೋಳಿನೂ ಅರೇಂಜ್ ಮಾಡಿ.
ಏ ಸಾಧು, ನಾಟಿ ಕೋಳಿ ಅಂತೆ ಕಣೋ, ನಾಟಿ ಕೋಳಿ.
ಏ.
ದಿನಕ್ಕೆ ಮೂರ್ ನಾಲ್ಕು ನಾಟಿ ಕೋಳಿ ರುಚಿ ನೋಡ್ದೇನೆ ನಿದ್ದೆ ಬರುತ್ತೇನೋ ನಮ್ಗೆ. ಸತ್ಯರಾಜ್, ನಮ್ಮೂರಲ್ಲಿ ಅನುಪಮ ಅನ್ನೋ ಒಂದು ನಾಟಿ ಕೋಳಿ ತುಂಬಾ ಚೆನ್ನಾಗಿದೆ ಅಂತ ಕೇಳ್ಪಟ್ಟೆ. ಆ ನಾಟಿ ಕೋಳಿನ ಒಂದ್ಸಲಿ ಟೇಸ್ಟ್ ಮಾಡಿ ನೋಡಿ.
ಅಂದಾಗೆ ಆ ಅನುಪಮಾನ ನಾಟಿ ಕೋಳಿನ ನೀವೆಷ್ಟಲ್ಲಿ ಟೆಸ್ಟ್ ಮಾಡಿರ್ಬೋದು ಜಯಸೂರ್ಯ ಅವರೇ?
ಏ ಛೇ ಛೇ, ಕೇಳ್ಪಟ್ಟೆ, ನಿಮ್ಗೋಸ್ಕರ ಅರೇಂಜ್ ಮಾಡ್ತೀನಿ.
Come on, let's go enjoy.
Yes.